ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ pitru paksha ಇರೋದ್ರಿಂದ ಪಿತೃಗಳಿಗೆ ಕೆಲವರು ಈಗ ತಂದೆ ತಾಯಿ ತೀರೋಗಿರ್ತಾರೆ, ಅಂಥವ್ರಿಗೆ ಪೂಜೆ ಪುನಸ್ಕಾರ ಮಾಡಕ್ ಆಗ್ತಿಲ್ಲ. ಮತ್ತೆ ಕೆಲವರಿಗೆ ಪಿತೃತರ್ಪಣ ಮಾಡಿದೀವಿ, ಮತ್ತೆ ದೇವ್ರನ್ನ ದರ್ಶನ ಮಾಡಬಾರ್ದು ಅನ್ನೋದು ಒಂದು ಅಪನಂಬಿಕೆ ಇರುತ್ತೆ. ನಂಬಿಕೆ ಇಟ್ಟು ಯಾವುದೇ ಏನೇ ಕಾರ್ಯ ಮಾಡ್ಬೇಕಾದ್ರೂ ಈಗ ಪೂರ್ವಿಕರು ಆ ದಿನ ನಾವು ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಮ್ಗೆ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪೂರ್ವಿಕರು ನಮ್ಗೆ ಒಂದು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ. pitru paksha ದಿವಸ ಯಾರು ಪೂಜೆ ಪುನಸ್ಕಾರನ ಮಾಡಕ್ ಆಗ್ತಿಲ್ಲ ಅಥವಾ ತಂದೆ ತಾಯಿಗಳಿಗೆ ಪಿತೃ ದೋಷ ಇದೆ, ಪಿತೃ ಶಾಪ ಇದೆ ಅನ್ನುವಂಥವ್ರು ವಿಜಯಕಾಳಿ ದರ್ಶನ ಮಾಡೋದ್ರ ಜೊತೆಗೆ ಹರಿಯೋ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಯಾವ್ದೇನೇ ದೋಷ ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ರು ಕೂಡ ವಿಜಯಕಾಳಿ ಮಹಾಸಂಸ್ಥಾನ ಮಠಕ್ಕೆ ಬಂದು ದರ್ಶನ ಮಾಡೋದ್ರಿಂದ ಹಲವಾರು ಪಾಪಕರ್ಮಗಳು ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ. ಇದೇ ಬರೋ ಅಮಾವಾಸ್ಯೆ ಪಿತೃಪಕ್ಷದ mahalaya amavasye ಇರೋದ್ರಿಂದ ಅಮಾವಾಸ್ಯೆ ದಿನ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದು ತೀರ್ಥ ಮತ್ತೆ ಪ್ರತ್ಯಂಗಿರ ಹೋಮ ಇರುತ್ತೆ, ಅಮ್ಮನವ್ರ ವಾಗ್ದಾನ ಇರುತ್ತೆ, ವಿಶೇಷವಾಗಿ ಕವಡೆ ಶಾಸ್ತ್ರ ಇರುತ್ತೆ. ಪ್ರತಿಯೊಬ್ರು ಕೂಡ ಬನ್ನಿ, ಭಾಗವಹಿಸಿ. 12ರಿಂದ 1:30ಗೆ ಪ್ರತ್ಯಂಗಿರ ಹೋಮ ಆಗ್ತತೆ. ತೀರ್ಥ ಸ್ನಾನ ಸಮಯ ಬಂದು ಮುಂಜಾನೆ 6 ಗಂಟೆಯಿಂದ 9:30ವರೆಗೆ ಇರುತ್ತೆ. ಆ ಸಮಯದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸಿ. ಅಮ್ಮನವ್ರ ವಾಗ್ದಾನ ಬಂದು 1:30 ನಂತರ ಆಗ್ತತೆ. ವಾಗ್ದಾನ ಕೇಳೋದ್ರಿಂದ ನಮ್ಮಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬರುವಂತ ಭಕ್ತರಿಗೆ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ತಾಯಿ ಜಗನ್ಮಾತೆ ಆಶೀರ್ವಾದ ಸಿಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಈ mahalaya amavasye ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದನ್ನು ಮಾಡ್ಲಿ, ಪ್ರತಿಯೊಬ್ರು ಕೂಡ ಒಳ್ಳೇದಾಗ್ಲಿ.